Hello my dear friends, welcome to today's vlog. ನನ್ನ ಹೋದ ವ್ಲಾಗಲ್ಲಿ ಸುಮಾರು ಜನ ಲೇಡೀಸ್ಗೆ ಮನೆಯಿಂದನೇ ಹೇಗೆ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ Part 1 ವೀಡಿಯೋನ ಮಾಡಿದ್ದೆ. ಅದು ತುಂಬಾ ಲಾಂಗ್ ಆಗೋಯಿತು, ಆಲ್ಮೋಸ್ಟ್ 21, 23, 24 ಮಿನಿಟ್ಸ್ ಅನಿಸುತ್ತೆ, 20+ ಮಿನಿಟ್ಸ್ ಆಗೋಯಿತು. ಅದಕ್ಕೆ Part 2 ಮಾಡೋಣ ಅಂತ ಇದನ್ನು ಮಾಡ್ತಾಯಿದ್ದೀನಿ. ಅದನ್ನು ನೋಡ್ಕೊಂಬನ್ನಿ ಪ್ಲೀಸ್, ಆ Part 1ನ ನೋಡಿ ಆಯಿತಾ. ಇದನ್ನು ಹೊಸದಾಗಿ ನೋಡ್ತಾ ಇದ್ದರೆ ಆ ವಿಡಿಯೋನೂ ನೋಡಿ ಆಯಿತಾ, ತುಂಬಾ ಯೂಸ್ ಆಗುತ್ತೆ. ಅದರಲ್ಲಿ ಒಂದು 15 ಐಡಿಯಾಸ್ನ ಕೊಟ್ಟಿದ್ದೀನಿ ನಾನು. ಈ ವ್ಲಾಗಲ್ಲೂ ಕೂಡ ಒಂದು 15 ಐಡಿಯಾಸ್ನ ಕೊಡ್ತೀನಿ, ಹೇಗೆ ಮನೆಯಲ್ಲೇ ಕುತ್ಕೊಂಡು ನಾವು ಅರ್ನ್ನ ಮಾಡ್ಬೋದು ಅಂತ. ನಾನು ಅಲ್ಲಿ ಲಾಸ್ಟಲ್ಲಿ ಹೇಳಿದ್ದು ಕೇಕ್ ಬಿಸ್ನೆಸ್ನ ಮಾಡ್ಬೋದು ಅಂತ. ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಬಿಸ್ನೆಸ್ ಅದು. ಅದು ಏನಾದ್ರು ನೀವು ಆರ್ಗ್ಯಾನಿಕ್ ಸ್ಟೈಲಲ್ಲಿ ಸ್ವಲ್ಪ ಸಕ್ಕರೆ ಯೂಸ್ ಮಾಡದೆ ಬೆಲ್ಲನ ಯೂಸ್ ಮಾಡಿ, ಈ ರೀತಿ ಈಗ ಮನುಷ್ಯರು ಜನರು ಎಲ್ಲ ಹೆಲ್ತ್ ಕಾನ್ಷಿಯಸ್ ಆಗ್ತಾ ಇದ್ದಾರೆ. ಆ ರೀತಿ ನೀವು ಹೆಲ್ದಿ ವರ್ಷನ್ ಆಫ್ ಕೇಕ್ಸ್ ಮಾಡ್ತೀರಾ, ನೀವು ಬೇಕಿಂಗಲ್ಲಿ ಚೆನ್ನಾಗಿದ್ದೀರಾ, ಕುಕ್ಕೀಸ್ ಚೆನ್ನಾಗಿ ಮಾಡ್ತೀರಾ, ರಾಗಿ ಬಿಸ್ಕೆಟು, ಜೋಳದ ಬಿಸ್ಕೆಟು ಈ ರೀತಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀರಾ, ಬೇಕಿಂಗ್ ಸ್ಕಿಲ್ಸ್ ಚೆನ್ನಾಗಿದೆ ಅಂದ್ಕೊಂಡ್ರೆ ನೀವು ಬೇಕಾದ್ರೆ ಆ ರೀತಿ ಟ್ರೈ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನಾವು ಬ್ಯಾಗ್ ಮೇಕಿಂಗ್ ಅಂತ ಹೇಳ್ತೀವಿ. ಈಗ ಹಳೇ ಬಟ್ಟೆಗಳಿರ್ತಾವಲ್ಲ, ಅದರಿಂದನೂ ಎಷ್ಟೊಂದು ಜನ ನಾವು ಏನು ಮಾಡ್ತೀವಿ, ಕಾರ್ಪೆಟ್ನ ಆಮೇಲೆ ದಟ್ಟ ಅಂತ ಹೇಳ್ತೀವಿ, ಅಂದರೆ ತಿಕ್ಕ, ಅದನ್ನು ಕನ್ನಡದಲ್ಲಿ ಕರೆಕ್ಟ್ ದಟ್ಟ ಅಂತಲೇ ಹೇಳ್ತೀವಿ, ಯಾಕಂದರೆ ನಮ್ಮ ಕಡೆ ಎಲ್ಲ ದಟ್ಟ ಅಂತಲೇ ಹೇಳೋದು. ಅಂದರೆ ಎಷ್ಟೊಂದು ಸೀರೆಗಳನ್ನ ಹಾಕಿ ಹಾಕಿ ಅದನ್ನು ಹೊಲ್ದು ಒಂದು ಬೆಡ್ಶೀಟ್ ಥರ, ದಪ್ಪ ಬೆಡ್ಶೀಟ್ ಥರ ಮಾಡ್ತಾರಲ್ಲ, ಆ ರೀತಿ ಒಂದು ರೀಸೈಕ್ಲಿಂಗ್ ಬಿಸ್ನೆಸ್ನ ಮಾಡ್ಕೋಬೋದು. ಇಲ್ಲ ಅಂದರೆ ಒಂದು ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ತೊಗೊಂಬಂದು ಅದನ್ನು ನಾವು ಬ್ಯಾಗ್ ರೀತಿಯೂ ಯೂಸ್ ಮಾಡ್ಕೋಬೋದು. ಸೊ ಬ್ಯಾಗ್ ಹೊಲಿಯಂಥದ್ದು, ಬ್ಯಾಗ್ ಮೇಕಿಂಗ್ ಬಿಸ್ನೆಸ್ ಅನ್ನೋದು ತುಂಬಾ ಟ್ರೆಂಡಿಂಗ್ ಈಗ. Actually home made bags ಅಂತಲೇ ಹೇಳ್ತಾರೆ. ಒಳ್ಳೆ ಕ್ವಾಲಿಟಿದು, ಒಳ್ಳೆ ಮೆಟೀರಿಯಲ್ದು ಬ್ಯಾಗ್ಸ್, ಕ್ಲಾತ್ ಅಂತಲೇ ಸಿಗುತ್ತೆ. ಅದನ್ನು ತೊಗೊಂಬಂದು ಮನೇಲೇ ಆ್ಯಕ್ಚುಲಿ ಹೊಲಿತಾರೆ ಬ್ಯಾಗ್ ಬಿಸ್ನೆಸ್ ಅಂತ ನೋಡಿ ಆಯಿತಾ. ಈ ಗೂಗಲಲ್ಲಿ ಕೊಟ್ಟು ನೋಡಿ, ನಿಮಗೆ ಸ್ಟಿಚಿಂಗಲ್ಲಿ ಆಸಕ್ತಿ ಇದೆ ಅಂದರೆ ಈ ರೀತಿ ಬ್ಯಾಗ್ ಬಿಸ್ನೆಸ್ ಅಂತಲೇ ಮಾಡ್ಕೋಬೋದು. ನೆಕ್ಸ್ಟು ಆರ್ಗ್ಯಾನಿಕ್ ಸೋಪ್ ಬಿಸ್ನೆಸ್ ಅಂತೂ ತುಂಬಾ ಲಾಭ ಇದೆ ಆ್ಯಕ್ಚುಲಿ. ಈಗ ನೀಮ್ ಎಕ್ಸ್ಟ್ರಾಕ್ಟಿಂದ ಮತ್ತು ಅರಿಶಿನ ಎಕ್ಸ್ಟ್ರಾಕ್ಟಿಂದ, ಆಲೋವೆರಾ ಎಕ್ಸ್ಟ್ರಾಕ್ಟಿಂದ, ಈ ರೀತಿ ಎಷ್ಟೊಂದು ವೆರೈಟೀಸಲ್ಲಿ ಲೈಮ್ ಎಕ್ಸ್ಟ್ರಾಕ್ಟು ನಾವು ಆರ್ಗ್ಯಾನಿಕ್ ಸೋಪ್ ಬೇಸ್ ಅಂತಲೇ ಸಿಗುತ್ತೆ. ಸೋಪ್ ಬೇಸ್ ಗೊತ್ತಲ್ವ, ಈಗ ಅಮೆಝಾನು, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ಆ ಸೋಪ್ ಬೇಸ್ನ ತೊಗೊಬಂದು ಅದಕ್ಕೆ ವೆರೈಟಿಯಾಗಿ ನೀವು ಅದಕ್ಕೆ ನ್ಯಾಚುರಲ್ ಎಕ್ಸ್ಟ್ರಾಕ್ಟ್ನ ಹಾಕ್ಕೋಬೇಕಾಗತ್ತೆ. ಈಗ ಲೆಮನ್ ಎಕ್ಸ್ಟ್ರಾಕ್ಟು ಮತ್ತು ನೀಮ್ ಎಕ್ಸ್ಟ್ರಾಕ್ಟು, ಅದು ತುಂಬ ಸ್ಕಿನ್ನಿಗೆ ಒಳ್ಳೆಯದು. ಆಮೇಲೆ ನ್ಯಾಚುರಲ್ ರೀತಿಯಾಗಿ ಶ್ಯಾಂಪು ಮಾಡುವಂಥದ್ದು. ನೆಕ್ಸ್ಟ್ ಬಿಸ್ನೆಸ್ ಬಂದು ಆಯಿಲ್ ಬಿಸ್ನೆಸ್ ಅಂತೂ ನ್ಯಾಚುರಲ್ ಆಯಿಲ್ ಬಿಸ್ನೆಸ್ಗೆ ಎಷ್ಟು ಬೇಡಿಕೆ ಇದೆ ಅಂದರೆ, ನೀವು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ನೀವು ಮನೇಲಿ ಮಾಡಿಕೊಂಡೇ ಮಾಡ್ಕೋತೀರಾ, ಅದನ್ನು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಕರ್ಬೇವಿನ ಸೊಪ್ಪು ಎಷ್ಟಿರುತ್ತೆ, ಮಹಾ ಅಂದರೆ ಒಂದು 100 ರೂಪಾಯಿಗೆ ಎಷ್ಟು ಬರುತ್ತಲ್ವ. ಅದನ್ನು ಕಾಯ್ಸೋಕ್ಕೆ ಈರುಳ್ಳಿ ಸಿಪ್ಪೆ, ಈರುಳ್ಳಿ ಅದನ್ನೆಲ್ಲ ಹಾಕಿ ಹೋಮ್ ಮೇಡ್ ಹರ್ಬಲ್ ಆಯಿಲ್ ಅಂತ ಕೊಡಿ ಯೂಟ್ಯೂಬಲ್ಲಿ, ನಿಮಗೆ ಗೊತ್ತಾಗುತ್ತೆ, ಎಷ್ಟೊಂದು ವೀಡಿಯೋಸ್ ಎಲ್ಲ ಬಂದ್ಬಿಡುತ್ತೆ. ಅದನ್ನೇ ನಾವು ಎನ್ಕ್ಯಾಶ್ ಮಾಡ್ಕೊಳ್ಳೋವಂಥದ್ದು, ಅದನ್ನು ನಾವು ಬಲ್ಕಾಗಿ ಮಾಡಿ ತುಂಬ ಜನಕ್ಕೆ ಅದನ್ನು ಸೇಲ್ ಮಾಡ್ಕೊಳ್ಳೋವಂಥದ್ದು. ಒಂದು 2 ಲೀಟ್ರು, 3 ಲೀಟ್ರು, ಇನ್ನೂ ಬಿಸ್ನೆಸ್ ಚೆನ್ನಾಗಾಗ್ತಾಯಿದೆ ಅಂದರೆ ಒಂದು 10 ಲೀಟ್ರು ಮಾಡ್ಕೊಳ್ಳೋವಂಥದ್ದು. ಮನೇಲೇ ಒಂದು ದೊಡ್ಡ ದೊಡ್ಡ ಸ್ಟವ್ಗಳನ್ನ ತಗೊಂಡು ಒಂದು ಬಾಣಲಿನ ಇಟ್ಟು ಅದರಲ್ಲಿ ಚೆನ್ನಾಗಿ ಕಾಯಿಸಿ, ಎಣ್ಣೆನ ಕಾಯಿಸಿ, ಹರಳೆಣ್ಣೆ ಅದು ಇದು ಎಣ್ಣೆಗಳನ್ನು ಹಾಕಿ ಅವ್ರಿಗೆ ಲೈಫ್ ಪ್ರೂಫ್ ಕೊಡುವಂಥದ್ದು. ಈ ರೀತಿ ಫಸ್ಟು ಒಂದು ಪ್ರೋಮೋ ಬಿಡುವಂಥದ್ದು. ಒಂದು ವಾಟ್ಸಪ್ ಗ್ರೂಪ್ ಇರುತ್ತೆ ಅಲ್ವಾ, ಎಷ್ಟೊಂದು ನೀವು ಗ್ರೂಪ್ಸಲ್ಲಿ ಹಾಕಿರ್ತೀರ, ಗ್ರೂಪಲ್ಲಿ ಮೆಂಬರ್ ಆಗಿರ್ತೀರ, ಆ ಗ್ರೂಪಲ್ಲೇ ಶೇರ್ ಮಾಡ್ಕೊಳ್ಳಿ. ಈ ರೀತಿ ನಾವು ಪ್ರಮೋಟ್ ಮಾಡ್ತಾ ಇರಬೇಕು. ನೀವೇನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಏನಾದರೂ ಒಂದು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಅದಕ್ಕೆ ಪ್ರಮೋಷನ್ ಬೇಕಲ್ವಾ. ಒಂದು ವಾಟ್ಸಪ್ ಸ್ಟೇಟಸ್ ಮಾಡ್ಕೊಳ್ಳಿ, ಒಂದು ಫೇಸ್ಬುಕ್ಕಲ್ಲಿ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿಕೊಂಡು ನೀವೇನು ಪ್ರಾಡಕ್ಟ್ ಮಾಡ್ತಿದ್ದೀರಾ ಅದಕ್ಕೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗತ್ತೆ. ಸೊ ಅದನ್ನೆಲ್ಲ ಜೆನ್ಯೂನಾಗಿ ನೀವು ಹೆಂಗೆ ಮಾಡ್ತಾಯಿದ್ದೀರಾ ಅಂತ ಒಂದು ವೀಡಿಯೋ ಮಾಡಿ ತೋರಿಸಿದ್ರೆ, ಹರ್ಬಲ್ ಆಯಿಲ್ಗಂತೂ ಎಷ್ಟು ಬೇಡಿಕೆ ಇದೆ ಅಂದರೆ ಒಂದು 200 mlಗೆ 1000 ರೂಪಾಯಿ, 1200 ಕೊಡೋಕ್ಕೂ ರೆಡಿ ಇರ್ತಾರೆ. ಬಟ್ ಅದರಲ್ಲಿ ಹತ್ತತ್ರ ನಿಮಗೆ 400-500 ರೂಪಾಯಿ ಲಾಭ ಇರುತ್ತೆ. ಕರ್ಬೇವಿನ ಸೊಪ್ಪು ಅದು ಇಲ್ಲ ಎಷ್ಟು ಮಹಾ ಖರ್ಚಾಗಿರುತ್ತೆ ಅಲ್ವಾ. ಬಟ್ ಅವರು ಪೇ ಮಾಡೋದು ನಿಮ್ಮ ಪರಿಶ್ರಮಕ್ಕೆ, ನೀವು ಎಷ್ಟು ಸ್ಟ್ರೈನ್ ಮಾಡ್ಕೊಂಡಿರ್ತೀರ ಅದಕ್ಕೆಲ್ಲ ತುಂಬ ಪೇಮೆಂಟ್ ಅನ್ನೋದು ಸಿಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಕ್ಲೇ ಜ್ಯುವೆಲ್ರಿ ಅಂತ ಹೇಳ್ತೀವಿ. ಮತ್ತು ಎಷ್ಟೊಂದು ಜ್ಯುವೆಲ್ಸ್ನ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ನ ಮಾಡ್ಕೊಳ್ಳೋಂಥದ್ದು. ಈಗ ಆರ್ಟಿಫಿಷಿಯಲ್ ಬ್ಯಾಂಗಲ್ಸು, ಇಯರಿಂಗ್ಸು, ಮತ್ತು ಪರ್ಲ್ ಸೆಟ್. ಪರ್ಲ್ ಸೆಟ್ಟಿಗಂತೂ ತುಂಬಾ ಬೇಡಿಕೆ ಇದೆ. ಒಂದು ಒಳ್ಳೆ ಕ್ವಾಲಿಟಿ ಪರ್ಲ್ಸ್ನ ತೊಗೊಬಂದು ಮಾರಿ ಹತ್ತತ್ರ 10,000 15,000 ಒಂದು ಸೆಟ್ಟು ಕೊಡೋಕ್ಕೂ ರೆಡಿ ಇರ್ತಾರೆ. ಸೊ ಎಷ್ಟು ಜನ ಇದೆಲ್ಲ ಏನು ಗೊತ್ತಾ, ನಾನು ಒಬ್ಬರಲ್ಲ ಒಬ್ಬರನ್ನ ನೋಡಿದ್ದೀನಿ ತುಂಬ ಲಾಭ ಮಾಡ್ತಿರೋರನ್ನ. ಅದಕ್ಕೆ ಇದನ್ನೆಲ್ಲ ಒಂದು ಕಂಪೈಲ್ಡ್ ಮಾಡಿ ಒಂದು ವೀಡಿಯೋನ ಮಾಡಬೇಕು ಅಂತ ಇದು ಒಂದು ಜೆನ್ಯೂನ್ ಪ್ರಯತ್ನ ಅಂತಲೇ ಹೇಳ್ಬೋದು. ಇದರಿಂದ ಒಬ್ಬ ಲೇಡೀಸ್ ಅಥವಾ ಇಬ್ಬರು ಲೇಡೀಸಿಗೆ ಯೂಸ್ ಆದ್ರೂ ಒಂಥರ ನನ್ನ ಪ್ರಯತ್ನ ಸಾರ್ಥಕ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಿಮಗೆ ಉಲ್ಲನ್ ವರ್ಕ್ ಬರುತ್ತಾ ನೋಡ್ಕೊಳ್ಳಿ, ಸ್ವೆಟರ್ ವರ್ಕು ಆ ಥರದ್ದೆಲ್ಲ ಮಾಡೋಕ್ಕೆ ಬರುತ್ತೆ ಅಂದರೆ ಕಾಂಟ್ರಾಕ್ಟ್ ತೊಗೊಳ್ಳಿ. ಒಂದು 3 ತಿಂಗಳಿಗೆ ಒಂದು ಸ್ವೆಟ್ರ್ ಯಾರಿಗಾನ ಮಾಡ್ಕೊಂಡು ಕೊಟ್ಟರು ಕೂಡ ಕೈಯಲ್ಲಿ ಹಾಕಿದ್ದು ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಸ್ವೆಟರ್ಸು ಅಂದರೆ ಚೆನ್ನಾಗಿ ಪೇ ಮಾಡ್ತಾರೆ ಆಯಿತಾ. ನಿಮಗೂ ಎಂಗೇಜಿಂಗ್ ಆಗುತ್ತೆ. ನಿಮ್ಮ ಕೈಯಾರ ಸಂಪಾದನೆ ಮಾಡಿ ಕಷ್ಟಪಟ್ಟು ಮಾಡಿ ಸಂಪಾದನೆ ಮಾಡಿದ್ದೀರಾ ಅಂದರೆ ಅದ್ರ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಈವನ್ ವಯಸ್ಸಾದವರು ಕೂಡ ಇದನ್ನು ಎಷ್ಟೊಂದು ಜನ ಗೊತ್ತಿರುತ್ತೆ ಅವ್ರಿಗೆ ಸ್ವೆಟ್ರ್ ಹೆಂಗೆ ಮಾಡೋದು ಅಂತ. ಸುಮ್ಮನೆ ಕುತ್ಕೊಳ್ಳೋಕ್ಕಾಗದೆ ನಮ್ಮ ರಿಲೇಟಿವ್ ಒಬ್ಬರು, ಅವ್ರು ಸುಮ್ಮನೆ ಕುತ್ಕೊಳ್ಳಲ್ಲ. ಎಷ್ಟು ಅವ್ರಿಗೆ ಹತ್ತತ್ರ 70 ವರ್ಷ ಆಗಿದೆ, ಈಗಲೂ ಕೂಡ ಅವರು ಸ್ವೆಟರ್ ಮಾಡಿ ವರ್ಷಕ್ಕಿಷ್ಟು ಅಂತ ಸಂಪಾದನೆ ಮಾಡ್ತಾರೆ. ಸೊ ಆ ರೀತಿ ನಮಗೆ ಮನಸ್ಸಿದ್ರೆ ಮಾರ್ಗ. ಈ ಸ್ವೆಟರ್ ಮೇಕಿಂಗಲ್ಲೂ ಸುಮಾರು ದುಡ್ಡನ್ನು ಸಂಪಾದನೆ ಮಾಡ್ಕೋಬೋದು. ಆಮೇಲೆ ತಲೆ ಎಂಗೇಜಿಂಗ್ ಆಗಿರುತ್ತೆ, ಒಂದು ನಮ್ಮ ಐಡೆಂಟಿಟಿ ಕ್ರಿಯೇಟ್ ಆಗುತ್ತೆ. ದುಡ್ಡು ಸೆಕೆಂಡರಿ ಇಲ್ಲಿ, ಬಟ್ ಆ ಅಜ್ಜಿನ ಎಷ್ಟು ಜನ ನೆನ್ಸ್ಕೋತಾರೆ ಗೊತ್ತಾ, ಅವ್ರು ಮಾಡಿರೋಂಥ ಆ ಸ್ವೆಟ್ರ್ ಆ್ಯಕ್ಚುಲಿ ಹಾಳಾಗಲ್ಲ. ಅದು ಕೈಯಲ್ಲಿ ಹಾಕಿರೋಂಥ ಸ್ವೆಟ್ರು ಒಂದು 50 ವರ್ಷ 60 ವರ್ಷ ಒಂದು ಜನ್ರೇಷನಿಂದ ಇನ್ನೊಂದು ಈಗಲೂ ಕೂಡ ನಮ್ಮಪ್ಪ ಹಾಕಿರೋ ಸ್ವೆಟ್ರು ಅದೆಲ್ಲ ಹಾಗೆ ಇರುತ್ತೆ. ಅದು ಆ್ಯಕ್ಚುಲಿ ಸ್ವೆಟರ್ಸು ಅದೆಲ್ಲನೂ, ಸೀರೆಗಳು ಇದೆಲ್ಲ ಹಾಳಾಗಲ್ಲ. ಸೊ ಆ ರೀತಿ ಜನ್ರೇಷನ್ ಟು ಜನ್ರೇಷನು ಆ ಅಜ್ಜಿ ಮಾಡಿದ್ದಿದ್ದು, ಆ ಅಜ್ಜಿ ಒಬ್ಬರಿದ್ರು ಈ ಥರ ಮಾಡ್ತಿದ್ರು, ಒಂದು ಎಂಥ ಐಡೆಂಟಿಟಿ ಇರುತ್ತೆ ಅಲ್ವಾ, ಯೋಚನೆ ಮಾಡಿ.
ನೆಕ್ಸ್ಟು ಸಿಲ್ಕ್ ಥ್ರೆಡ್ಡಿಂದ ಐಟಮ್ಸ್ ಮಾಡ್ತಾರೆ. ಇದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಸಿಲ್ಕ್ ಥ್ರೆಡ್ಡಿಂದ ಇಯರಿಂಗ್ಸ್ ಮಾಡ್ತಾರೆ, ಬ್ಯಾಂಗಲ್ಸ್ ಮಾಡ್ತಾರೆ, ಬೈತಲೆ ಬೊಟ್ಟು ಮಾಡ್ತಾರೆ. ಈ ರೀತಿ ನೀವು ಯಾವ್ದಾನ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ಎಲ್ಲನೂ ಸ್ಮಾಲ್ ಸ್ಕೇಲಿಂದನೇ ಸ್ಟಾರ್ಟ್ ಮಾಡ್ಕೊಬಿಡಿ, ಆಮೇಲೆ ಬೇಕಾದರೆ ಲಾರ್ಜ್ ಸ್ಕೇಲಲ್ಲಿ ಅದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದು. ಇಲ್ಲೂ ಅಷ್ಟೇ ಕ್ವಾಲಿಟಿ ಮತ್ತು ಫಿನಿಶಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಥ್ರೆಡ್ ಹೆಂಗಂಗೆ ಕಟ್ಟಾಗ್ಬಿಟ್ರೆ, ಆಮೇಲೆ ಸ್ವಲ್ಪ ನೀರಾಗಿದ ತಕ್ಷಣ ತುಂಬ ಲೋ ಕ್ವಾಲಿಟಿ ಥ್ರೆಡ್ ಯೂಸ್ ಮಾಡಿದರೆ ಸ್ವಲ್ಪ ನೀರು ಹಾಕಿದ ತಕ್ಷಣ ಕಟ್ಟಾಗೋಗುತ್ತೆ, ನೆಕ್ಸ್ಟ್ ಟೈಮ್ ಬಿಸ್ನೆಸ್ ಬರಲ್ಲ. ಒಂದು ಸಾತಿ ಬಂದಿರುವಂಥ ಗ್ರಾಹಕರು ಮತ್ತೆ ಬರಬೇಕು ಅಂದರೆ ನೀವು ಕರೆಕ್ಟಾಗಿ ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಅಥವಾ ಬಿಸ್ನೆಸ್ ಜಾಸ್ತಿ ಆಗಿದ ತಕ್ಷಣ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಹಾಕೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನಾವು ಜೆನ್ಯೂನ್ ಆಗಿರಬೇಕು, ಗ್ರಾಹಕರಿಗೆ ಒಂದು ಒಳ್ಳೆ ಜೆನ್ಯೂನ್ ಪ್ರಾಡಕ್ಟ್ನ ಕೊಡಬೇಕು. ಆಗ ಮಾತ್ರನೇ ಒಂದು ಕಸ್ಟಮರ್ನ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಪಿಲ್ಲೋ ಕವರ್ಸ್ ಮಾಡ್ಕೊಳ್ಳೋವಂಥದ್ದು. ಈಗ ಹಳೇ ಬೆಡ್ಶೀಟ್ಸು ಅದೆಲ್ಲ ಇರುತ್ತಲ್ವ, ಈಗ ಲೋ ಕ್ವಾಲಿಟಿಲಿ ಏನಾಗುತ್ತೆ ಗೊತ್ತಾ, ಈಗ ಪ್ರೊಡಕ್ಷನ್ ಟೈಮಲ್ಲೆಲ್ಲ ಏನೋ ಒಂದು ಡ್ಯಾಮೇಜ್ ಆಗಿರುತ್ತೆ, ಒಂದು ಏನೋ ಒಂದು ಸ್ಟಿಚ್ ಬಿಚ್ಚೋಗಿರುತ್ತೆ, ಅಂಥದ್ದೆಲ್ಲ ಬೆಡ್ಶೀಟ್ಸ್ನ ಅವರು ಪಿಲ್ಲೋ ಕವರ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಾರೆ. ಪಿಲ್ಲೋ ಕವರ್ ಬಿಸ್ನೆಸ್ ಅಂತಲೇ ಹೇಳ್ತಾರೆ. ಸೊ ಅಂಥ ಬೆಡ್ಶೀಟ್ ಒಂದು ಲೋ ಡ್ಯಾಮೇಜ್, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ ಬಟ್ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ, ಅಂಥ ಸ್ವಲ್ಪ ಡ್ಯಾಮೇಜ್ ಆಗಿರುವಂಥ ಪ್ರಾಡಕ್ಟ್ಸು ನಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಮೇ ಬಿ ಒಂದು 100 ರೂಪಾಯಿಗೆ ಒಂದು ಬೆಡ್ಶೀಟು ಆ ಥರ ಆಯಿತಾ. ಅದನ್ನು ಪಿಲ್ಲೋ ಕವರ್ ಹೊಲಿಯೋಕ್ಕೆ ಎಷ್ಟು ಬೇಕಾಗುತ್ತೆ, ಮಹಾ ಅಂದರೆ ಒಂದು ಅರ್ಧ ರೋಲ್ ದಾರ ಅಷ್ಟೇ ಆಯಿತಾ. ಒಂದು ರೋಲು ಅರ್ಧ ರೋಲು ಅಲ್ಲ, ಒಂದು 10% ದಾರ ಬೇಕಾಗುತ್ತೆ. ನಿಮಗೆ ಹೊಲಿಯೋ ಸ್ಕಿಲ್ ಇದೆ ಅಂದರೆ ಪಿಲ್ಲೋ ಕವರ್ ಮೇಕಿಂಗ್ ಬಿಸ್ನೆಸ್ ಅಂತೂ ತುಂಬಾ ಓಡ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆ ಕಾರ್ಟೂನ್ ಇರುವಂಥದ್ದು, ಡಿಸೈನ್ ಇರುವಂಥದ್ದು, ಫ್ಲೋರಲ್ ಡಿಸೈನು, ಪ್ಯಾಟ್ರನ್ಸ್ ಇರುವಂಥದ್ದು, ಈ ರೀತಿ ಒಂದು ಪಿಲ್ಲೋ ಕವರ್ಸ್ ಮಾಡಿ ಮಾರೋದ್ರಿಂದ, ಇಲ್ಲ ಅಂದರೂ ಒಳ್ಳೆ ಕ್ವಾಲಿಟಿ ಇದ್ದರೆ ಜೊತೆಗೆ ಒಂದು 150 ಆ ಥರ ಎಲ್ಲ ಕೊಟ್ಟೇ ಕೊಡ್ತಾರೆ ಆಯಿತಾ. ಒಂದು ಬೆಡ್ಶೀಟಿಂದ ಎಷ್ಟು ಪಿಲ್ಲೋ ಕವರ್ ಮಾಡ್ಕೋಬೋದು, ಅಲ್ಲಿ ಹತ್ತತ್ರ 300 ರೂಪಾಯಿ 400 ರೂಪಾಯಿ ಲಾಭ ಆಗಲಿಲ್ವಾ, ಯೋಚನೆ ಮಾಡಿ. ನೆಕ್ಸ್ಟು ಟೆಡಿ ಬೇರ್ ಮೇಕಿಂಗು, ಈಗ ಡಾಲ್ ಮೇಕಿಂಗ್ ಇರುತ್ತೆ, ಕ್ಲಾತಿಂದ ಡಾಲ್ ಮಾಡ್ತಾರೆ, ಮತ್ತು ಸ್ಪಾಂಜಿಂದ ಮತ್ತು ಫರ್ರಿಂದ ಡಾಲ್ ಮಾಡ್ತಾರೆ. ನಮ್ಮ ರಿಲೇಟಿವ್ ಒಳ್ಳೆ ಒಳ್ಳೆ ಫರ್ರಿಂದ ಡಾಲ್ ಮಾಡ್ತಾರೆ. ಸೊ ಅದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟಿರುತ್ತೆ, 200 ರೂಪಾಯಿ 300 ರೂಪಾಯಿ ಇರುತ್ತೆ. ಬಟ್ ಲಾಭ 900 ರುಪೀಸ್ಗೆ ಮಾರುವಂಥದ್ದು, 1000 ರುಪೀಸ್ಗೆ ಮಾರುವಂಥದ್ದು. ಅದು ಒಳ್ಳೆ hand made homely teddy bears ಅಂದರೆ ಒಳ್ಳೆ ಪ್ರೈಸೇ ಕೊಟ್ಟು ತೊಗೋತಾರೆ. ಅಂದರೆ ಒಳ್ಳೆ ಫಿನಿಶಿಂಗ್ ಇರಬೇಕು, ಆ್ಯಸ್ ಯೂಶುವಲ್ ಚೆನ್ನಾಗಿಯೇ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಮತ್ತು ಟೀ ಕಾಫಿ ಬಿಸ್ನೆಸ್ಸು, ಪೆಟ್ಟಿ ಅಂಗಡಿ ಹಾಕ್ತೋಗ್ಬೋದು, ಅದೇನು ಚೀಪ್ ಅಂತ ಅಲ್ಲ ಆಯಿತಾ. ಎಷ್ಟೊಂದು ಜನಕ್ಕೆ ರಿಲ್ಯಾಕ್ಸೇಷನ್ ಅದು. ಒಂದು ಒಳ್ಳೆ ಕಡೆ ಕಾಫಿ ಸೆಂಟರ್ ಅಂತಲೇ ಮಾಡ್ಕೋತಾರೆ, ಟೀ ಸೆಂಟರ್ ಅಂತಲೇ ಮಾಡ್ಕೋತಾರೆ. ಆಲ್ರೆಡಿ ಅಲ್ಲಿದೆ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಒಂದು ಚಿಕ್ಕದಾಗಿ ನೀವು ಒಂದು ಆಟೋದಲ್ಲಿ ಸ್ಟಾರ್ಟ್ ಅಂದರೆ ಓಪನ್ ಆಟೋದಲ್ಲಿ ಹೇಳ್ತಾರಲ್ವ, ವೆಹಿಕಲಲ್ಲಿ ಸ್ಟಾರ್ಟ್ ಮಾಡಿದ್ರು ಕೂಡ ಒಂದು ಒಳ್ಳೆ ಡಿಸೈನ್ ಮಾಡಿ, ಅದನ್ನು ಥಿಂಕ್ ಮಾಡಿ. ಒಂದು ಟೀ ಕಾಫಿ, ಒಂದು ಟೀಗೇನೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬಿಸ್ನೆಸ್ ಆಗುತ್ತೆ, ನೀವು ನಂಬಲ್ಲ ಆಯಿತಾ. ಅದರಲ್ಲೇ ಒಂದು ಎಷ್ಟು ಬಿಸ್ನೆಸ್ ಮಾಡ್ತಾರೆ ಅಂದರೆ ಅದ್ರ ಮೇಲೆ ಒಂದು ಫಿಲಮೇ ಬಂದುಬಿಟ್ಟಿದೆ.
ಕೀರ್ತಿ ಸುರೇಶ್ ಅವ್ರದ್ದು ಗೊತ್ತಿರುತ್ತೆ, ನೋಡಿರ್ತೀರ ನೀವು. ಹಿಂಗೆ ಅಂದರೆ ವೆರೈಟಿ ವೆರೈಟಿ ಟೀಗಳನ್ನ ಮಾಡಿ ಮಾಡಿ ಕೋಟ್ಯಾಧೀಶ್ವರ ಆಗ್ಬಿಡ್ತಾರೆ ಅವಳು. ಸೊ ಆ ರೀತಿ ನಾವು ಮಸಾಲ ಟೀ ಅಂತೆ, ಜಿಂಜರ್ ಟೀ, ಏಲಕ್ಕಿ ಟೀ, ಲವಂಗ ಟೀ, ಪೆಪ್ಪರ್ ಟೀ, ಈ ರೀತಿ ವೆರೈಟಿ ವೆರೈಟಿಯಾಗಿ ಟೀ, ಕಾಫಿ ಅಥವಾ ಬಾದಾಮ್ ಮಿಲ್ಕೇನೆ, dry fruit milk, milk shakes, juice centre, ಈ ರೀತಿ ಯಾವ್ದಾನ ಒಂದು ಟ್ರೈ ಮಾಡಿಕೊಂಡು ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಕೊಡಿ, ಆಯಿತಾ? ಫುಲ್ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಂಥದ್ದು ಅಂದರೆ ಸ್ಟಾರ್ಟಿಂಗ್ ಅಂದರೆ ಆಮೇಲೆ ಕೆಡಿಸ್ಬಿಡಿ ಅಂತ ಅಲ್ಲ, ಸ್ಟಾರ್ಟಿಂಗಲ್ಲೇ ಅಂದರೆ ಫಸ್ಟ್ ಇಂಪ್ರೆಷನ್ನ ಹಾಳು ಮಾಡೋಕ್ಕೆ ಹೋಗಬೇಡಿ. ಕೆಲವು ಸತಿ ಏನು ಮಾಡ್ತಾರೆ, ಸ್ಟಾರ್ಟಿಂಗ್ ಅಲ್ವಾ ಸುಮಾರಾಗಿ ಮಾಡ್ಕೊಳ್ಳೋಣ ಅಂತ ಅನ್ಕೋತೀವಿ, ಬಟ್ ಸ್ಟಾರ್ಟಿಂಗಲ್ಲೇ ಚೆನ್ನಾಗಿ ಮಾಡ್ಕೊಡ್ಬೇಕು, ಆಯಿತಾ? ಒಂದು ಇಡ್ಲಿ ಬಿಸ್ನೆಸ್ಸು, ಒಂದು ಟಿಫನ್ ಸೆಂಟ್ರು, ಈ ಥರ ಎಲ್ಲ ಮಾಡಿಕೊಂಡು ಎಷ್ಟು ಜನ ಎಷ್ಟು ಲಕ್ಷಗಟ್ಟಲೆ ಹೊಸ ಹೋಟ್ಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಎಲ್ಲ ಒಂದು ಮನ್ಸು ಮಾಡಬೇಕು, ನಾವು ಸ್ಟಾರ್ಟ್ ಮಾಡ್ಕೋಬೇಕು ಅಷ್ಟೇ, ಆಯಿತಾ? ಈ ರೀತಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಅಫಿಲಿಯೇಟೆಡ್ ಮಾರ್ಕೆಟಿಂಗ್ ಅಂತ ಹೇಳ್ತೀವಿ. ಈಗ ಮೀಶೋ ಬಗ್ಗೆ ಎಲ್ಲ ಕೇಳಿರ್ತೀರ. ಅಂದರೆ ನೀವು ಒಂದು ಪ್ರೈಸ್ಗೆ ತೊಗೊಂಡು ಇನ್ನೊಂದು ಪ್ರೈಸ್ಗೆ ಮಾರಿಬಿಟ್ಟು ಒಂದು ಮಾರ್ಜಿನ್ ಅಂತ ಅಮೌಂಟ್ ಇರುತ್ತಲ್ವ, ಅದನ್ನು ನಿಮ್ಮ ಬೇಕಿದ್ದರೆ ಅಂದರೆ ಆ ಅಮೌಂಟ್ನ ಲಾಭವಾಗಿ ತೊಗೋಬೋದು. ಈಗ ಮೀಶೋ ಇರುತ್ತೆ, ಆ ಥರ ಎಷ್ಟೊಂದು ಆನ್ಲೈನ್ ಬಿಸ್ನೆಸ್ ಇರುತ್ತೆ. ಸೊ ಆ ರೀತಿ ಟ್ರೈ ಮಾಡಿಕೊಂಡು ಒಂದು ಅಫಿಲಿಯೇಟೆಡ್ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಎಷ್ಟೊಂದು ಲಾಭ ಅಂತ ಸಿಗುತ್ತೆ. ಇದರಲ್ಲಿ ಸುಮಾರು ಜನ ಮೋಸ ಹೋಗೋ ಚಾನ್ಸಸ್ಸು ಇರುತ್ತೆ. ಯಾವುದೇ ಬಿಸ್ನೆಸ್ ತೊಗೊಂಡ್ರೂ ಕೂಡ ನೀವು ಅಲರ್ಟ್ ಇರಬೇಕು. ಕೆಲವರೆಲ್ಲ ನೀವು ಸ್ಟಾರ್ಟಿಂಗ್ 10,000 ಪೇ ಮಾಡಿ ಆಮೇಲೆ ನಿಮಗೆ ಜಾಬ್ ಆಗುತ್ತೆ, ಆಮೇಲೆ ನಾವು ರಿಟರ್ನ್ ಮಾಡ್ತೀವಿ, ಈ ಥರ ಎಲ್ಲ ದುಡ್ಡನ್ನು ತೊಗೊಂಡು ನೀವು ಜಾಬ್ ಅರ್ಜಲ್ಲಿರ್ತೀರ, ನಮಗೆ ಜಾಬ್ ಬೇಕು ಬೇಕು, ಮನೆಯಿಂದ ವರ್ಕ್ ಫ್ರಮ್ ಹೋಮ್ ಮನೆಗೆಯಿಂದ ಬೇಕು ಅಂತ ಅರ್ಜಲ್ಲಿರ್ತೀರ. ಬಟ್ ಹಾಗಂತ ಯಾವುದ್ಯಾವುದೋ ಫೇಕ್ ಕಂಪ್ನಿಗೆಲ್ಲ ದುಡ್ಡು ಕೊಟ್ಟು ಮೋಸ ಹೋಗಬಾರ್ದು. ನಿಮ್ಮ ಇಮೇಲ್ ID ಎಲ್ಲ ಕೊಟ್ಬಿಟ್ಟು ಅದನ್ನೆಲ್ಲ ಹ್ಯಾಕ್ ಮಾಡಿ ಏನೇನೋ ಇದು ಮಾಡ್ತಿರ್ತಾರೆ. ಸೊ ಆ ರೀತಿ ಎಲ್ಲ ತುಂಬ ಹುಷಾರಾಗಿರಬೇಕು. ಎಸ್ಪೆಷಲಿ ಏನು ಗೊತ್ತಾ, ಈ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ಇದನ್ನೆಲ್ಲ ಕೊಡಬೇಕಾದ್ರೆ ಆ ಜೆನ್ಯೂನ್ ಕಂಪ್ನಿನ ಅಂತ ಒಂದು 4-5 ಸತಿ ನಿಮ್ಮ ಹಸ್ಬೆಂಡ್ ಜೊತೆ ಡಿಸ್ಕಸ್ ಮಾಡಿ. ಯಾಕೆಂದರೆ ಅವ್ರಿಗೆ ಪ್ರಾಕ್ಟಿಕಲ್ ನಾಲೆಜು, ಇದೆಲ್ಲ ಫೈನಾನ್ಷಿಯಲ್ ನಾಲೆಜ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಡಿಸ್ಕಸ್ ಮಾಡಿಕೊಂಡು ನೀವು ಮುನ್ನುಗ್ಗಬೇಕಾಗತ್ತೆ. ನಾವೇ ಏನೋ ಮಾಡೋಕ್ಕೆ ಹೋಗ್ತೀವಿ ಅಂತ ಎಡವಟ್ಟು ಮಾಡ್ಕೊಳ್ಳೋ ಅಂದರೆ ಆ ರೀತಿ ಆಮೇಲೆ ರಿಗ್ರೆಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. Next online data entry business ಇರುತ್ತೆ. ಆನ್ಲೈನಲ್ಲಿ ನಿಮ್ಮದು ಇಷ್ಟು ಡೇಟಾ ಅಂತ ಎಂಟ್ರ್ ಮಾಡಿದ ತಕ್ಷಣ ಅವರು ಒಂದು ಫೈಲ್ಗೆ ಇಷ್ಟು ಅಥವಾ ಇಷ್ಟು ಡೇಟಾ ಎಂಟ್ರಿಗೆ ಇಷ್ಟು ಅಮೌಂಟು ಅಂತ ಇರುತ್ತೆ. ಸೊ ಆ ರೀತಿ ನಾವು ಟ್ರೈ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನೀವು ಡಿಸೈನ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿದ್ದೀರಾ ಅಥವಾ ಯಾವ್ದಾನ ಇವೆಂಟ್ ಆರ್ಗನೈಸ್ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಚೆನ್ನಾಗಿದ್ದೀರಾ ಅಂದರೆ ಇವೆಂಟ್ ಪ್ಲ್ಯಾನರ್ ಆಗಿನೂ ವರ್ಕ್ ಮಾಡ್ಕೋಬೋದು. ಈ ಥರ ಬರ್ಡೇ ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದು ಅಥವಾ ಯಾವ್ದಾನ ಆ್ಯನಿವರ್ಸರಿ ಪ್ಲ್ಯಾನ್ಸ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಯಾವ್ದಾನ ಇವೆಂಟ್ ಪ್ಲ್ಯಾನರಲ್ಲಿ ಇದ್ದರೆ ನಿಮಗೆ ಒಳ್ಳೆ ಇನೋವೇಟಿವ್ ಐಡಿಯಾಸ್ ಇದೆ, ಫ್ಲವರ್ ಡೆಕೋರೇಷನಲ್ಲಿ ಒಳ್ಳೆ ಐಡಿಯಾಸ್ ಇದೆ, ಈ ರೀತಿ ಯಾವ್ದಾನ ಐಡಿಯಾಸ್ ಇದ್ದರೆ ಒಂದು ಡೀಲ್ ಮಾತಾಡ್ಕೊಡಿ. ಆಲ್ರೆಡಿ ಯಾರಾದರೂ ಇವೆಂಟ್ ಮ್ಯಾನೇಜರ್ಸ್ ಇದ್ದಾರೆ ಅಂದರೆ ನಿಮ್ಮ ಅಂಡರ್ ನಾನು ವರ್ಕ್ ಮಾಡ್ತೀನಿ ಅಂತ ಸ್ಟಾರ್ಟಿಂಗಲ್ಲಿ ಕೆಲಸ ಕಲ್ತ್ಕೋಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಇನ್ ಕೇಸ್ ನಿಮಗೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬಂತು, ಕಾಂಟ್ಯಾಕ್ಟ್ಸ್ ಚೆನ್ನಾಗಿದೆ ಅಂದರೆ ಫುಲ್ ಫ್ಲೆಜ್ಡಾಗಿ ಒಂದು ಇವೆಂಟ್ ಪ್ಲ್ಯಾನರ್ಸ್ ಥರನೇ ಒಂದು ಮಾಡ್ಕೋಬೋದಾಗುತ್ತೆ. ಆಮೇಲೆ ಅದಕ್ಕೆ ವಿಸಿಟಿಂಗ್ ಕಾರ್ಡ್ ಮಾಡಿಕೊಂಡು ಪಬ್ಲಿಸಿಟಿ ಕೊಡಬೇಕು, ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಈ ರೀತಿ ಒಂದು ಪ್ಲ್ಯಾನ್ ಮಾಡ್ಕೋಬೋದು. ನೆಕ್ಸ್ಟ್ ಬೆಸ್ಟ್ ಅಂದರೆ ಕ್ರೀಚು. ಕ್ರೀಚ್ ಏನಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಈಗ ಎಷ್ಟೊಂದು ಜನ ಮದರು ಫಾದರು ವರ್ಕಿಂಗ್ ಆಗಿರ್ತಾರೆ, ಲಕ್ಷಗಟ್ಟಲೆ ದುಡಿತಾ ಇರ್ತಾರೆ.
ಬಟ್ ಅವ್ರಿಗೆ ಮಕ್ಕಳಿಗೆ ಒಂದು ಸೇಫ್ಟಿ ಎನ್ವೈರ್ನಮೆಂಟ್ ಬೇಕಾಗಿರುತ್ತೆ, ಅವ್ರ ಬಗ್ಗೆ ಕೇರ್ ತೊಗೊಳ್ಳೋದು ಬೇಕಾಗಿರುತ್ತೆ. ಸೊ ಆದ್ದರಿಂದ ನೀವು ಏನಾದರೂ ಕ್ರೀಚ್ ಅಂದರೆ ಮನೇಲೇ ಒಂದು ಹೋಮ್ ಕೇರ್ ಟೇಕರ್ ಥರ, ಅಥವಾ ಅವ್ರ ಮನೆಗೆ ನೀವು ಹೋಗಿ ಅದೆಲ್ಲ ಬೇಕಾಗಲ್ಲ. ಬಟ್ ಮನೇಲೇ ಏನಾದರೂ ಜಾಗ ಇದೆ ಅಂದರೆ ಒಂದು ಕ್ರೀಚ್ ಥರ ಸ್ಟಾರ್ಟ್ ಮಾಡ್ಕೊಂಡ್ರೆ ಹೆಂಗೆ ಅಂದರೆ ಅವ್ರ ಮಕ್ಕಳನ್ನ ತಂದು ಬಿಡ್ತಾರೆ. ಬೆಳಗ್ಗೆ ಅವರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮತ್ತು ವಾಪಸ್ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ. ನೀವು 1 ಅವರ್ಗಿಷ್ಟು ತುಂಬ ಚಿಕ್ಕ ಮಗು ಅದೇ ಇದೆ ಅಂದರೆ ಒಂದು ಬೇಬಿಗೆ 15,000 18,000 ಚಾರ್ಜ್ ಮಾಡ್ತಾರೆ, ಆಯಿತಾ. ಒಂದು ವರ್ಷದ ಬೇಬಿ ಇದೆ ಅಂದರೆ 18,000ನೂ ಚಾರ್ಜ್ ಮಾಡ್ತಾರೆ. ಅದನ್ನು ನೋಡಿದ್ದೀನಿ ನಾನು. ಏನಾದರೂ ಸ್ಕೂಲ್ಗೆ ಹೋಗೋ ಮಗು ಇದೆ, ಅಬೋವ್ ಸೆಕೆಂಡ್ ಸ್ಟ್ಯಾಂಡರ್ಡು ಥರ್ಡ್ ಸ್ಟ್ಯಾಂಡರ್ಡ್ ಇದೆ ಅಂದರೆ ಒಂದು 5,000 6,000 ಒಂದು ಮಗುಗೆ ಒಂದು ತಿಂಗಳಿಗೆ ಈ ರೀತಿ ಚಾರ್ಜ್ ಮಾಡ್ಕೋಬೋದು. ಸೊ ಕ್ರೀಚ್ ಬಿಸ್ನೆಸ್ಸು ಕೂಡ ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಬಟ್ ನಾವು ಜೆನ್ಯೂನಾಗಿ ಮಾಡ್ಕೋಬೇಕಾಗತ್ತೆ. ಜವಾಬ್ದಾರಿ ಮಕ್ಕಳದು ತೊಗೋತೀರಾ ಅಂದರೆ ವಿತ್ ಫುಡ್ಡಾ ವಿತೌಟ್ ಫುಡ್ಡಾ ಹೇಗೆ ಅದನ್ನೆಲ್ಲ ಕಂಡೀಷನ್ಸ್ ಎಲ್ಲ ಮಾತಾಡಿಕೊಂಡು, ಹುಷಾರಿಲ್ಲದೆ ಇರೋ ಟೈಮಲ್ಲಿ ಸ್ವಲ್ಪ ಇನ್ನು ನೋಡಿ, ಅದೊಂಥರ ಬಿಸ್ನೆಸ್ಸು ಜೊತೆಗೆ ಹ್ಯುಮ್ಯಾನಿಟಿ ಎರಡೂ ಥಿಂಕ್ ಮಾಡಿಕೊಂಡು ನಾವು ಮಾಡ್ಕೋಬೇಕಾಗತ್ತೆ. ಹುಷಾರಿಲ್ಲ ಟೈಮಲ್ಲಿ ಏನಾದರೂ ಎಕ್ಸ್ಟ್ರಾ ತೊಗೋತೀರಾ ಅಂದರೆ ಹೇಗೆ ಏನು ಎಲ್ಲ ಮಾತಾಡಿಕೊಂಡು ಹ್ಯುಮ್ಯಾನಿಟಿ ಬೇಸಿಸಲ್ಲೂ ಮಾಡ್ಕೋಬೋದು, ಅಥವಾ ಕರೆಕ್ಟಾಗಿ ನೋಡಿಕೊಂಡು ಆ ಹೆಲ್ತ್ ವೈಸು ಎಲ್ಲ ನೋಡ್ಕೋಬೇಕಾಗುತ್ತೆ. ನೀವು ಫುಡ್ ಕೊಡ್ತೀರಾ ಅಂತ ಒಂದು ಒಳ್ಳೆ ಫುಡ್ ಕ್ವಾಲಿಟಿ ಫುಡ್ ಕೊಡುವಂಥದ್ದು ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಈ ಬಿಸ್ನೆಸ್ ಇದೆ ಅಂತಲೇ ನೀವು ನಂಬಲ್ಲ, ಆಯಿತಾ. ಬೇಕಾದ್ರೆ ನೋಡಿ, ಚಾಪ್ಡ್ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಬಿಸ್ನೆಸ್ ಅಂತಲೇ ಹೇಳ್ತಾರೆ. ಎಷ್ಟೋ ಜನ ವರ್ಕಿಂಗ್ ವಿಮೆನ್ ಹೆಂಗಿರ್ತಾರೆ ಅಂದರೆ ಅವರಿಗೆ ಒಂದು ತಿಂಗಳಿಗೆ 4-5 ಲಕ್ಷ ಬರ್ತಾ ಇರುತ್ತೆ ವಿಮೆನ್ಗೆ ಎಸ್ಪೆಷಲಿ. ಅವ್ರಿಗೆ ಒಂದು ವೆಜಿಟೇಬಲ್ಸ್ ಚಾಪ್ ಮಾಡ್ಕೊಳ್ಳೋಕ್ಕೂ ಟೈಮ್ ಇರಲ್ಲ, ಆಯಿತಾ. ಈಗ ಪುಣೆದಲ್ಲೆಲ್ಲ ನಾನು ನೋಡಿದ್ದೀನಿ, ಬಟ್ ಬೆಂಗಳೂರಲ್ಲಿ ಮೈಸೂರಲ್ಲಿ ಈ ಸೌತ್ ಸೈಡಲ್ಲೆಲ್ಲ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ. ಚಾಪ್ಡ್ ವೆಜಿಟೇಬಲ್ಸ್ನ ಚಾಪ್ ಮಾಡ್ಕೊಳ್ಳೋಕ್ಕೆ ಇಷ್ಟು ದುಡ್ಡು ಕೊಟ್ಟು ಅದಿಷ್ಟು ದುಡ್ಡು ಅಂತ ಕೊಡ್ತಿರ್ತಾರೆ, ಆಯಿತಾ. ಆಮೇಲೆ ಮನೇಲಿ ಈಗ ನಿಯರ್ ಬೈ, ಈಗ ನೋಡಿ ನೀವು ಒಂದು ಏರಿಯಾದಲ್ಲಿ ಇದ್ದೀರಾ, ಒಂದು 1 ಕಿಲೋಮೀಟರ್ ಸರೌಂಡಿಂಗಲ್ಲಿ ಅವರು ಇದ್ದಾರೆ, ಆಯಿತಾ. ನೀವು ಅವ್ರಿಗೆ ಈ ಥರ ನಾವು ಕುಕ್ ಮಾಡಿಕೊಡ್ತೀವಿ ಅಥವಾ ವೆಜಿಟೇಬಲ್ಸ್ನ ಚಾಪ್ ಮಾಡಿಕೊಡ್ತೀವಿ, ಅಡುಗೆ ಮಾಡಿಕೊಡ್ತೀವಿ, ಈ ರೀತಿ ಮೀಲ್ ಪ್ರಿಪ್ರೇಷನ್ಸ್ ಮಾಡಿಕೊಡ್ತೀವಿ ಅಂತ ಅವ್ರ ಜೊತೆ ಒಂದು ಡೀಲ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಇದನ್ನೆಲ್ಲ ಸರ್ವೆ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನೆಲ್ಲ ಒಂದು ಯೂಟ್ಯೂಬ್ ಮಾಡ್ಕೋಬೋದು ಅಥವಾ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಶೇರ್ ಮಾಡ್ಕೊಳ್ಳೋಂಥದ್ದು. ನಾವು ಈ ಥರ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ, ಈ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ, ಯಾರಿಗಾನ ನೀಡಿದೆ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಪಾಂಪ್ಲೆಟ್ ಥರ ಆನ್ಲೈನಲ್ಲೇ ಮಾಡ್ಕೋಬೋದು. ಮೊಬೈಲಲ್ಲೇ ಎಷ್ಟೊಂದು ಪಾಂಪ್ಲೆಟ್ಗಳನ್ನ ಮಾಡ್ಕೊಳ್ಳೋವಂಥದ್ದು, ಅದನ್ನು ಸರ್ಕ್ಯುಲೇಟ್ ಮಾಡಿಕೊಂಡು ತುಂಬ ಜನಕ್ಕೆ ರೀಚ್ ಮಾಡೋ ಥರ ನೋಡಿಕೊಂಡು ನೀವು ಅದನ್ನು ಇದು ಮಾಡ್ಕೋಬೋದು. ಈಗ ಬೇರೆಯವ್ರಿಗೆ ಟೈಮ್ ಇಲ್ಲ, ನಿಮಗೆ ಟೈಮ್ ಇದೆ ಅಂದರೆ ನಿಮ್ಮ ಟೈಮ್ನ ಕೊಟ್ಟು ಅವ್ರು ದುಡ್ಡು ಕೊಡಲಿ ಅಷ್ಟೇ. ಸೊ ಅದ್ರ ಪ್ರಕಾರ ಬಿಸ್ನೆಸ್ನ ಮಾಡ್ಕೊಳ್ಳೋವಂಥದ್ದು ಈ ರೀತಿ. ಆಮೇಲೆ ನೀವು ನಂಬಲ್ಲ, ಒಂದು ರಂಗೋಲಿ ಮಾಡಿದ್ರು ಕೂಡ, ಹಾಕಿದ್ರು ಚೆನ್ನಾಗಿ ಹಾಕಿದ್ರು ಕೂಡ ಒಂದು ಒಳ್ಳೆ ರಂಗೋಲಿ ಹಾಕೋಕ್ಕೂ 5,000 6,000 ಡಿಮ್ಯಾಂಡ್ ಮಾಡ್ತಾರೆ, ಆಯಿತಾ. ಈಗ ಯಾವ್ದಾನ ಒಂದು ಅಫಿಷಿಯಲ್ ಫಂಕ್ಷನ್ ಆಗ್ತಾಯಿದೆ, ಅಲ್ಲಿ ಒಂದೊಳ್ಳೆ ರಂಗೋಲಿ ಹಾಕಬೇಕು ಅಂಥವ್ರಿಗೆ, ರಂಗೋಲಿ ಹಾಕೋರಿಗೆ ಒಂದು ರಂಗೋಲಿಗೆ 5,000 6,000 ಮಿನಿಮಮ್. ಅದು ನೀವು ಒಳ್ಳೆ ಆರ್ಟಿಸ್ಟಿಕ್ ಇದ್ದೀರಾ, ಒಂದೊಳ್ಳೆ ಏನೋ ಒಂದು ನಿಮ್ಮಲ್ಲಿ ಸ್ಕಿಲ್ ಇದೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಂಥದ್ದಷ್ಟೇ, ಅದೇನು ತಪ್ಪಲ್ಲ. ನನಗೆ ಈ ಟ್ಯಾಲೆಂಟ್ ಇದೆ, ನಾನು ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ತೀನಿ ಅನ್ನೋ ಐಡಿಯಾನೇ ಅಷ್ಟೇ. ಈಗ ನನ್ನ ನಾಲೆಜ್ ಇದೆ, ನನ್ನ ನಾಲೆಜ್ ಮೂಲಕ ನಾಲ್ಕು ಜನಕ್ಕೆ ಹೇಳ್ಕೊಡ್ತೀನಿ, ಅದಕ್ಕೆ ಸಂಪಾದನೆ ಮಾಡ್ತಾಯಿದ್ದೀನಿ, ಅದೇನು ತಪ್ಪಂತ ಅಲ್ಲ. ಈಗ ರಂಗೋಲಿದು ಅದೇ ಥರ. ಆಮೇಲೆ ಮೆಹಂದಿ ಬಿಸ್ನೆಸ್ ಮಾಡ್ಕೋಬೋದು. ಸೊ ಈ ರೀತಿ ನಾವು ಥಿಂಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ವೆರೈಟಿ ಆಫ್ ಬಿಸ್ನೆಸಸ್ ಐಡಿಯಾಸ್ ಇರುತ್ತೆ. ಇದು 30 ಅಲ್ಲ, ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ 300 3,000 ಐಡಿಯಾಸ್ ಬರುತ್ತೆ. ನೀವು ಚಿಕ್ಕ ಚಕ್ಲಿ ಬಿಸ್ನೆಸ್ನೇ ತೊಗೊಳ್ಳಿ. ನಮ್ಮ ಹಸ್ಬೆಂಡ್ ಸುಮ್ಮನೆ ಹಾಗೆ ಹೇಳ್ತಾಯಿದ್ರು. ನಾನು ಆ್ಯಕ್ಚುಲಿ ಒಂದು ಲಾಸ್ಟ್ ವ್ಲಾಗಲ್ಲೇ ನೋಡಿರ್ಬೋದು, ಒಂದು ಎಳ್ಳಿನ ಉಂಡೆ ಮಾಡಿದ್ದೆ ಆಯಿತಾ. ಎಳ್ಳಿನ ಉಂಡೆ ಎಷ್ಟು ಇಷ್ಟ ಆಗೋಯ್ತು ಅವ್ರಿಗೆ ಅಂದರೆ, ಕ್ವಾಲಿಟಿ ವೈಸು ತುಪ್ಪದಲ್ಲೇ ಮಾಡಿದ್ದಿದ್ದು. ಆ್ಯಕ್ಚುಲಿ ನಾವು ಜೆನ್ಯೂನಾಗಿ ಮಾತಾಡಿದ್ವಿ ಇದು ಆಯಿತಾ. ಎಷ್ಟು ಚೆನ್ನಾಗಿದೆ, ನೀನು ಈ ಥರನೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡ್ಬೋದು. ಯಾಕೆಂದರೆ ನಾನು 4-5 ಸತಿ ಮಾಡಿದ್ರು ಅದೇ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಅವರಂತೂ ತುಂಬ ಇಷ್ಟಪಟ್ಟರು. ಅದೇ ಥರ ಅಲ್ವಾ, ಹಾಗೆ ಮಾತಾಡ್ತಿದ್ವಿ ನಾವು. ಒಂದು ಚಿಕ್ಕ ಚಕ್ಲಿ ಬಿಸ್ನೆಸ್ಸು, ಬರೀ ಚಕ್ಲಿ, ಒಂದು ಚಿಕ್ಕ ಉಪ್ಪಿನಕಾಯಿ ಬಿಸ್ನೆಸ್ಸು, ಬರೀ ಉಪ್ಪಿನಕಾಯಿನೇ, ಅದನ್ನು ಏನಾದ್ರು ಫೇಮಸ್ ಮಾಡ್ಕೊಂಬಿಟ್ರೆ, ನಾವು ಏನಾದ್ರು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ಅದನ್ನು ಕ್ವಾಲಿಟಿನ ಮೇಂಟೈನ್ ಮಾಡಿಕೊಂಡು ಫೇಮಸ್ ಮಾಡ್ಕೊಂಬಿಟ್ರೆ ಒಂದು ಐಟಮ್ಮೇನೆ ತುಂಬ ಫೇಮಸ್ ಮಾಡಿಬಿಡ್ಬೋದು ನಾವು. ಒಂದು ಇಡ್ಲಿ, ಒಂದು ಚಿತ್ರಾನ್ನ, ಒಂದು ಪಲಾವ್. ಈಗ ಹನುಮಂತು ಪಲಾವ್ ತೊಗೊಳ್ಳಿ ಆಯಿತಾ, ಎಷ್ಟು ಫೇಮಸ್ಸು. ಸೊ ಆ ರೀತಿ ನಮ್ಮದ್ರಲ್ಲಿ ಏನಿದೆ, ನಮ್ಮ ಸ್ಟ್ರೆಂತ್ ಏನು, ನಮ್ಗೇನಾಗುತ್ತೆ. ಈಗ ನಾನು ಇಷ್ಟು ಬಿಸ್ನೆಸ್ ಹೇಳಿದ್ದೀನಲ್ಲ, ಎಲ್ಲರೂ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ? ಬಟ್ ನಮ್ಗೆ ಯಾವುದೋ ಒಂದು ವರ್ಕ್ ಆಗುತ್ತೆ. ಇದು ಅಲ್ಲದೆ ಇದ್ದರೂ ಕೂಡ ಏನೋ ಒಂದು ಸ್ಟಾರ್ಟ್ ಮಾಡ್ಬೋದಲ್ವ ನಾನು. ಇಷ್ಟು ಇನ್ವೆಸ್ಟ್ಮೆಂಟ್ ಇದೆ, ನಮ್ಮ ಫ್ಯಾಮಿಲಿಯಿಂದ ಕೂತ್ಕೊಂಡು ನಾನು ಇದನ್ನು ಮಾಡಬೇಕು ಅಂತ ಇದ್ದೀನಿ, ನನಗಿಷ್ಟು ಫೈನಾನ್ಷಿಯಲ್ ಸಪೋರ್ಟ್ ಬೇಕು, ಈ ರೀತಿ ಎಲ್ಲ ಮಾತಾಡಿಕೊಂಡು ಒಂದು ಸ್ಟಾರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಆ್ಯಕ್ಚುಲಿ ಬಿಸ್ನೆಸ್ ಐಡಿಯಾಸ್ ಅನ್ನೋದು ಸ್ಟಾರ್ಟ್ ಮಾಡೋವರೆಗೂ ಅಷ್ಟೇ ಆಯಿತಾ. ಬಟ್ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ಅದ್ರ ಬಗ್ಗೆ ಪ್ರಿಪ್ರೇಷನು, ಅದ್ರ ಬಗ್ಗೆ ನಾಲೆಜ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾನು ಲಾಸ್ಟ್ ವ್ಲಾಗಲ್ಲಿ ಐಡಿಯಾಸ್ ಹೇಳಿದ್ದೀನಿ. ಇವತ್ತು ಅದ್ರ ರಿಲೇಟೆಡ್ ಏನೇ ಇದ್ದರೂ ಕೂಡ ಹುಷಾರಾಗಿರಬೇಕು. ಈಗ ನಮಗೆ ಜಾಬ್ ಬೇಕು ಬೇಕು ಅಂತ ಎಲ್ಲೆಲ್ಲೋ ಹೋಗಿ ನಾವು ಮೋಸ ಹೋಗೋದಲ್ಲ, ಆಮೇಲೆ ಯಾರ್ಯಾರಿಗೋ ದುಡ್ಡು ಕೊಟ್ಟು ಲಾಸ್ ಮಾಡ್ಕೊಳ್ಳೋವಂಥದ್ದಲ್ಲ. ಇದನ್ನೆಲ್ಲ ಸ್ವಲ್ಪ ಅಲರ್ಟಾಗಿ ಇರಬೇಕಾಗುತ್ತೆ. ನಾವು ದುಡ್ಡು ಸಂಪಾದನೆ ಮಾಡಬೇಕು, ನಮ್ಮದೊಂದು ಐಡೆಂಟಿಟಿ ಕ್ರಿಯೇಟ್ ಆಗಬೇಕು, ಸೆಲ್ಫ್ ಎಸ್ಟೀಮ್ ಇರಬೇಕು, ಎಲ್ಲ ಕರೆಕ್ಟು. ಬಟ್ ಹಾಗಂತ ಮನೆಯವ್ರಿಗೆ ಗೊತ್ತಿಲ್ದಂಗೆ ಮಾಡೋದು, ಮತ್ತು ಈವನ್ ಬಡ್ಡಿ ವ್ಯಾಪಾರನೂ ಅಷ್ಟೇ. ನಿಮ್ಗೆ ಒಳ್ಳೆ ನಾಲೆಜ್ ಇದೆ, ಇದಕ್ಕಿಂತ ಬೆಸ್ಟ್ ಹೇಳ ಶೇರ್ ಬಿಸ್ನೆಸ್ಸು. ನೀವು ಒಳ್ಳೆ ಬುದ್ಧಿವಂತರು, ಬಟ್ ನಿಮ್ಮ ಮನೇಲಿ ಅದು ಹೊರಗಡೆ ಹೋಗಿ ಕೆಲಸ ಮಾಡೋ ಅವಕಾಶ ಇಲ್ಲ ಅಂದರೆ ಶೇರ್ಸ್ ಬಗ್ಗೆ ತಿಳ್ಕೊಳ್ಳಿ. ಕೂತಿದ್ದ ಜಾಗದಲ್ಲೇ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ. ಯಾವಾಗ ನೀವು ಶೇರ್ಸ್ನ ತೊಗೋಬೇಕು, ಯಾವಾಗ ಸೇಲ್ ಮಾಡಬೇಕು, ಆ ರಚನಾ ರಾನಡೆ ಅವ್ರದ್ದು ಒಂದು ಒಳ್ಳೆ ಚಾನಲ್ ಇದೆ ಆಯಿತಾ, ಅದರಿಂದ ಕಲಿಯುವಂಥದ್ದು. ಸೊ ಅದ್ರ ಮೂಲಕ ನಾವು ಎಲ್ಲ ಅದು ಆ್ಯಕ್ಚುಲಿ ಕಷ್ಟ, ಅದು ಶೇರ್ಸ್ ಅನ್ನೋದು ಅರ್ಥನೇ ಆಗಲ್ಲ, ಇನ್ಫ್ಯಾಕ್ಟು ತುಂಬ ಕಷ್ಟ. ಬಟ್ ನೀವು ಬುದ್ಧಿವಂತರಿದ್ದೀರಾ, ಏನಾದ್ರು ಸ್ವಲ್ಪ ಸ್ವಲ್ಪ CA background ಇದೆ, ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇದೆ, ಏನಾದ್ರು ಸ್ವಲ್ಪ ನಾಲೆಜ್ ಇದೆ ಅದ್ರ ಬಗ್ಗೆ ಅಂದರೆ you can go. ಅದು ಶೇರ್ಸ್ ಬಗ್ಗೆ ಎಲ್ಲ ಸ್ವಲ್ಪ ಥಿಂಕ್ ಮಾಡಿಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡಿ. ಎಷ್ಟೊಂದು ದಾರಿಗಳಿದ್ದಾವೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಪ್ಲಸ್ ಏನು, ನಿಮ್ಮ ನಾಲೆಜ್ ಏನಿದೆ, ನಿಮ್ಮ ಸ್ಟ್ರೆಂತ್ ಏನಿದೆ, ಅದನ್ನು ಯೋಚನೆ ಮಾಡಿ ಒಂದು ಒಳ್ಳೆದರಲ್ಲೇ ಇನ್ವೆಸ್ಟ್ ಮಾಡ್ಕೊಳ್ಳಿ. ಸೊ ನೀವು ಏನು ಓದಿಲ್ಲ, ಸ್ವಲ್ಪನೂ ಸ್ಕೂಲ್ಗೂ ಹೋಗಿಲ್ಲ, ಅಥವಾ 5ನೇ ಕ್ಲಾಸ್ 6ನೇ ಕ್ಲಾಸ್ ಓದಿದ್ದೀರಾ ಅಂದರೂ ಕೂಡ ಟೈಲರಿಂಗ್ ಕಲಿಯೋಕ್ಕೆ ಯಾವುದೇ ಒಂದು ಎಜುಕೇಷನ್ ಬೇಡ. ಒಂದೊಳ್ಳೆ ಅಡುಗೆ ಮಾಡಿ ಫುಡ್ ಬಿಸ್ನೆಸ್ ಮಾಡೋಕ್ಕೆ ಯಾವುದೇ ಒಂದು ಎಜುಕೇಷನ್ ಬೇಡ, ಆಯಿತಾ? ಏನೋ ಒಂದು ಬೇಕಿಂಗ್ ಕಲಿಯೋಕ್ಕೆ ಯಾವುದೇ ಒಂದು ಎಜುಕೇಷನ್ ಬೇಡ. ಇದೆಲ್ಲ ಸ್ಕಿಲ್ಲು. ಒಂದು ಎಂಬ್ರಾಯ್ಡ್ರಿ ಹಾಕೋಕ್ಕೆ ಇದಕ್ಕೆಲ್ಲನೂ ಏನೋ ಓದಿರಲೇಬೇಕು, ನೀವು ಕ್ವಾಲಿಫಿಕೇಷನ್ ತೊಗೊಂಡಿರಬೇಕು, ಸರ್ಟಿಫಿಕೇಟ್ ತೊಗೋಬೇಕು ಅಂತ ಏನಿಲ್ಲ. ಬಟ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಕಲಿಬೇಕು ಅಂತ ಒಂದು ಆಸಕ್ತಿ ತುಂಬ ಡೀಪಾಗಿದ್ದರೆ ನೀವು ಸಾಧನೆ ಮಾಡೋಕ್ಕೆ ಯಾರೂ ತಡೆಯೋಕ್ಕೂ ಸಾಧ್ಯ ಇಲ್ಲ, ಆಯಿತಾ? ಆಮೇಲೆ ಯೋಚನೆ ಮಾಡ್ಕೊಳ್ಳಿ ನಿಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಅಂತ. ನಾನು ಇದನ್ನೆಲ್ಲ ಮಾಡೋಕ್ಕೆ ಅಂತ ಹೋಗಿ ಮನೆ ವಾತಾವರಣನ ಹಾಳು ಮಾಡೋಕ್ಕೆ ಹೋಗಬೇಡಿ. ಆಲ್ರೆಡಿ ದುಡ್ಡಿನ ಸಮಸ್ಯೆ ತುಂಬ ಇದೆ ಅಂತ ಇನ್ನೊಂದರಲ್ಲಿ ದುಡ್ಡನ್ನು ಹಾಕಿ ಕಳ್ಕೊಳಕ್ಕೆ ಹೋಗಬೇಡಿ. ಮನೆ ಪರಿಸ್ಥಿತಿ, ಮಕ್ಕಳ ಪರಿಸ್ಥಿತಿ, ಫ್ಯಾಮಿಲಿ ಕುಟುಂಬದ ಪರಿಸ್ಥಿತಿ ಹೇಗಿದೆ ಅಂತ ನೋಡಿಕೊಂಡು ಆಗತ್ತೆ, ಎಲ್ಲ ಆಗತ್ತೆ, ಬಟ್ ನನಗೆ ಹೊರಗಡೆ ಹೋಗೋಕ್ಕಾಗಲ್ಲ, ಮನೆಯಿಂದನೇ ಇಷ್ಟೆಲ್ಲ ಮಾಡಬಹುದು ಅಂತ ಏನಾದರೂ ಚಾನ್ಸಸ್ ಇದ್ದರೆ ಪ್ಲೀಸ್ ಥಿಂಕ್ ಮಾಡಿ, ಆಯಿತಾ? ಒಂದು ನಿಮ್ಮ ಸೆಲ್ಫ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋಂಥದ್ದು ಒಂದು ಬೇರೆ ಲೆವೆಲ್ ಕಾನ್ಫಿಡೆನ್ಸು, ಎಷ್ಟು ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಸೆಕೆಂಡ್ ಬಂದು ಫೈನಾನ್ಷಿಯಲಿ ದುಡ್ಡು ಬರುತ್ತೆ ಅಂದರೆ ಯಾರು ಬೇಡ ಅಂತಾರೆ ಅಲ್ವಾ? ಸ್ಟಾರ್ಟಿಂಗ್ ಕಷ್ಟ ಆಗ್ಬೋದು, ಲಾಭ ಬರದೇ ಇರ್ಬೋದು, ಬಟ್ ಗ್ರ್ಯಾಜುವಲಿ ಅದು ಏನಾದರೂ ಹಿಟ್ ಆಯಿತು ಅಂದರೆ ದುಡ್ಡು ಬರೋದನ್ನು ಯಾರು ಬೇಡ ಅಂತಾರೆ. ನೀಡ್ ಇದ್ದೇ ಇರುತ್ತೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ಎಷ್ಟು ದುಡ್ಡಿದ್ರೂ ಸಾಲದು ಅಂತಲೇ ಹೇಳ್ಬೋದು. ಅಷ್ಟು ಮಕ್ಕಳಿಗೆ ಓದಿಸೋದಿರ್ಬೋದು, ಅವ್ರ ಬಟ್ಟೆಗಳು, ಅವ್ರಿಗೆ ಎಜುಕೇಷನ್ನು, ಸೊ ಇದೆಲ್ಲನೂ ನೀಡ್ ಇದ್ದೇ ಇರುತ್ತೆ ಅವ್ರ ಹೆಲ್ತ್ಗೆ ಅದೆಲ್ಲನೂ. ಸೊ ಆ ರೀತಿ ನಾವು ಇಂಡಿಪೆಂಡೆಂಟಾಗಿ ನಮ್ಮ ಫ್ಯಾಮಿಲಿಗೆ ಏನೋ ಒಂದು ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತೀವಿ ಅಂದರೆ ಅದಕ್ಕಿಂತ ಒಳ್ಳೆ ಕೆಲಸ ಏನಿದೆ? ಇದನ್ನೆಲ್ಲ ಬಿಟ್ಟು ಇನ್ ಕೇಸ್ ನೀವು ಏನೂ ಮಾಡೋಕ್ಕಾಗ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಮನೆ ಮಕ್ಕಳನ್ನೇ ತುಂಬ ಚೆನ್ನಾಗಿ ಓದಿಸಿ, ಅವ್ರನ್ನೇ ಒಂದು ಒಳ್ಳೆ ಇಂಡಿಪೆಂಡೆಂಟಾಗಿ ಒಂದು ಒಳ್ಳೆ ಜಾಬ್ ತರೋ ಥರ ಮಾಡಿ. ಅವ್ರಿಗೆ ಅವ್ರ ಹಿಂದೆನೇ ಇರಿ. ನೀವು ಓದಿದ್ದೀರಾ ಅಂದರೆ 4 ಜನಕ್ಕೆ ಪಾಠ ಮಾಡಬೇಕು ಅಂತಲೇ ಏನಿಲ್ಲ. ಮನೇಲಿರುವಂಥ ನಮ್ಮ ಮಕ್ಳಿಗೆ ಪಾಠ ಮಾಡಿದ್ರೆ ಮುಂದೆ ಅವರು 1 ಲಕ್ಷ ದುಡಿಯೋ ಬದಲು 2 ಲಕ್ಷ ದುಡಿತಾರೆ, ಆಯಿತಾ? ಆ ಸ್ಯಾಟಿಸ್ಫ್ಯಾಕ್ಷನ್ ನಿಮಗಿರುತ್ತೆ. ನಾನು ಈಗಲೂ ದುಡ್ಡು ಸಂಪಾದನೆ ಮಾಡಿಲ್ಲ, ಅಟ್ಲೀಸ್ಟ್ ನನ್ನ ಮಕ್ಕಳನ್ನ ನಾನು ಒಂದು ಒಳ್ಳೆ ಲೆವೆಲ್ಗೆ ತಗೊಂಡೋಗಿದ್ದೀನಿ. ಮತ್ತು ಮನೇಲಿ ವೇಸ್ಟೇಜ್ನ ಕಡಿಮೆ ಮಾಡಿ. ನಾನು ಯಾವಾಗಲೂ ಹೇಳಂಗೆ 1 ರೂಪಾಯಿ ಸಂಪಾದನೆ ಮಾಡಬೇಕು ಅಂತಲೇ ಏನಿಲ್ಲ. 1 ರೂಪಾಯಿ ಉಳಿಸಿದ್ದೀರಾ ಅಂದರೆ ಅದರ ಅರ್ಥ 1 ರೂಪಾಯಿ ಸಂಪಾದನೆ ಮಾಡಿದ್ದೀರಾ ಅಂತಲೇ ಅರ್ಥ, ಆಯಿತಾ? ಸೊ ಇರುತ್ತೆ ಒಂದು ಎಲ್ಲೋ ಒಂಥರ ಮೂಲೆಯಲ್ಲಿ ಗಿಲ್ಟ್ ಇರುತ್ತೆ, ನಾನು ಸಂಪಾದನೆ ಮಾಡಬೇಕಿತ್ತು ಅಂತ. ಬಟ್ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಮಗಿರುವಂಥ ಸಿಚುವೇಶನ್ಸಲ್ಲೇ ನಾವು ಖುಷಿ ಪಡೋದನ್ನು ಕಲಿಬೇಕು. ಬಟ್ 1% ಅನ್ನೋ ಚಾನ್ಸಸ್ ಇದೆ ಅಂದರೆ ಟ್ರೈ ಮಾಡಿ. ಬಟ್ ಜೆನ್ಯೂನಾಗಿ ನಿಮ್ಮ ಕೈಯಲ್ಲಿ ಲಾಂಗ್ ಟರ್ಮಲ್ಲಿ ಇದನ್ನು ಮಾಡೋಕ್ಕಾಗತ್ತೆ ಅಂದ್ರೆ ಮಾತ್ರ ಟ್ರೈ ಮಾಡಿ.
ಒಂದು 3 ತಿಂಗಳು ಮಾಡಿಬಿಟ್ಟು ಬಿಟ್ಬಿಡೋದು, ಮತ್ತೆ ಇನ್ನೊಂದು ಸ್ಟಾರ್ಟ್ ಮಾಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಾಗುತ್ತೆ, ಒಂದು 6 ತಿಂಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಆ ಬಿಸ್ನೆಸ್ ನಿಮಗೆ ಕೈ ಹಿಡಿಯುತ್ತಾ ಇಲ್ವಾ ಅಂತ ಗೊತ್ತಾಗುತ್ತೆ. ಕೈ ಹಿಡ್ದಿಲ್ಲ ಅಂದರೆ ಇನ್ನೊಂದು ಹೋಗಿಬಿಟ್ರೆ ಒಂದೊಂದು ತಿಂಗಳಿಗೂ ಒಂದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಳೋಂಥದ್ದು. ತಾಳ್ಮೆ, ಕ್ವಾಲಿಟಿ, ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಬೇರೆ ವೀಡಿಯೋಸ್ನು ನೋಡಿ ಆಯಿತಾ. ಕಂಟೆಂಟ್ ಇಷ್ಟ ಆಗಿದ್ರೆ, ಏನೋ ನಿಮ್ಗೆ ಯೂಸ್ ಆಗುತ್ತೆ, ನಿಮ್ಮ ಲೈಫಲ್ಲಿ ಚೇಂಜ್ ಬರುತ್ತೆ ಅಂತ ಅಂದ್ಕೊಂಡ್ರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಏನೇ ಒಂದು ಹೊಸ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ಈ ಕಂಟೆಂಟ್ ಸ್ವಲ್ಪ ನನ್ನ ಯೂಸ್ ಆಗಿದರೆ ಲೈಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ಕಮೆಂಟ್ ಮಾಡಿ, ಈ ವಿಡಿಯೋ ಹೇಗೆ ಅನಿಸ್ತು, ನಿಮಗೆ ಯಾವ ರೀತಿ ಕಂಟೆಂಟ್ ಬೇಕು, ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಬೇಕು ಅಂದರೆ ಅದರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫೀಡ್ಬ್ಯಾಕ್ಗೆ ಆಲ್ವೇಸ್ welcome ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೈಫಲ್ಲಿ ಚೇಂಜ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವಿರುವಂಥ ಸಿಚುವೇಶನ್ನೇ ಚೆನ್ನಾಗಿದ್ದರೆ ಚೇಂಜ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದನ್ನೇ ಎಂಜಾಯ್ ಮಾಡಿ. ಇರೋ ಸಿಚುವೇಶನ್ನೇ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ಳಿ. ಎಲ್ಲದರಲ್ಲೂ ಪಾಸಿಟಿವ್ನ ನೋಡಿ, ಲೈಫು ಪಾಸಿಟಿವ್ ಆಗಿರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬರೋ ವೀಡಿಯೋಗಳು ಯಾವ ಬಗ್ಗೆ ಬೇಕು, ಯಾವ ಟಾಪಿಕ್ ಬಗ್ಗೆ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಡೆಫಿನೆಟ್ಲಿ ಪ್ರಯತ್ನ ಪಡ್ತೀನಿ ಆ ವಿಡಿಯೋನ ಮಾಡ್ಕೊಳ್ಳೋಕ್ಕೆ. ನಮಸ್ಕಾರ.